ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಮಂಜುನಾಥ್. ಇವತ್ತು ದೀಪಾವಳಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಎಲ್ಲರೂ ಪಟಾಕಿ ಹೊಡೀರಿ, ಸೇಫಾಗಿ ಹೊಡೀರಿ, ದೀಪಗಳನ್ನ ಹಚ್ಚಿ. ಸೊ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸೊ ಇವತ್ತು ನಾನು ಬೇಗ 7 o'clockಗೆ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆಗಿದೆ. ಸೊ ನಿನ್ನೆನೇ ಪಟಾಕಿ ಕೂಡ ತಂದಿದ್ದೀವಿ, ಆ ಕ್ಲಿಪ್ಸ್ ಕೂಡ ಇದೆ, ಅದನ್ನು ನಾನು ನೆಕ್ಸ್ಟ್ ಹಾಕ್ತೀನಿ. So welcome to my YouTube channel. So ನಾನು ಆವಾಗಲೇ ಹೇಳ್ದಂಗೆ ನಾವು ಶಾಪ್ಗೆ ಹೋದ್ವಿ ನಿನ್ನೆನೇ ಪಟಾಕಿಗಳನ್ನ ತೊಗೊಬರೋದಕ್ಕೆ. ಸೊ ನಮ್ಮನೆ ಮಕ್ಕಳು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಬೇಕಾಗಿರುವಂಥ ಪಟಾಕಿಗಳನ್ನೇ ತಂದಿದ್ದೀವಿ. ಸೊ ಲೈಕ್ ಸಿಂಪಲ್ ಸೋಲಾಪುರಿ ಥರ, ಸೋಲಾಪುರಿ, ಭೂಮಿ ಚಕ್ರ ಮತ್ತು ಸುಸ್ರು ಬತ್ತಿ ಅಂಥದ್ದನ್ನ ಜಾಸ್ತಿ ತೊಗೊಬಂದಿದ್ದೀವಿ. ಸ್ವಲ್ಪ ಬಾಂಬ್ಗಳನ್ನ ಸ್ವಲ್ಪ ಸ್ವಲ್ಪ ತಂದಿದ್ದೀವಿ. ಸೊ ನಾವು ಹೋಗಿ ಶಾಪು ಕರ್ನಾಟಕ ಆಚೆ, ಅಂದರೆ ತಮಿಳ್ನಾಡು ಬಾರ್ಡ್ರಲ್ಲಿ ತಂದಿದ್ದು ನಾವು. ತಮಿಳ್ನಾಡೇ ಇದು, ಬಟ್ ಬಾರ್ಡ್ರಲ್ಲಿ ತಂದಿದ್ದೀವಿ. ಸೊ ಮಾರ್ನಿಂಗ್ ದೀಪಾವಳಿ ಹಬ್ಬ ಮಾರ್ನಿಂಗ್ ನಾನು ಪೂಜೆ ಕೂಡ ಮುಗಿಸ್ಕೊಂಡೆ. ಪೂಜೆ ಮುಗಿಸಾದ್ಮೇಲೆ ನಮ್ಮನೆ ಇನ್ನೊಂದು ಫಂಕ್ಷನ್ ಇತ್ತು. ಏನು ಫಂಕ್ಷನಪ್ಪ ಅಂದರೆ, ನಮ್ಮ ಪಾಪು ಇದೆ ಅಲ್ವಾ, ಅವಳಿಗೆ ಅನ್ನದಾಸೋಹ ಮಾಡಿಸ್ತಿದ್ವಿ. ಅಂದರೆ ಮೊದಲನೇ ಸಲ ಅನ್ನ ಬಾಯಿಗೆ ತಿನ್ನಿಸೋ ಥರ ಒಂದು ಶಾಸ್ತ್ರ ಇಟ್ಕೊಂಡಿದ್ವಿ.
ಗಿಜ್ಜು.
ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಅವಳಿರೋ ಕಡೆ ನಾವೇ ಬರಬೇಕು, ಅವಳು ನೋಡಲ್ಲ. ಬುವ ತಿಂತೀಯ ಇವತ್ತು? ಬುವ ತಿಂತೀಯಾ?
Having dinner, she having breakfast.
ಹಾ, ಬ್ರೇಕ್ಫಾಸ್ಟ್ ಮಾಡಕ್ ಹೋಯ್ತವಳು ದೇವಸ್ಥಾನಕ್ಕೆ.
ಹಂಗೆ
ಆಂಟಿ, ಒಂಚೂರು ಈ ಕಡೆ ಬನ್ನಿ.
ತಗೋ ತಗೋ ಮಗಳೇ. ಅನ್ನ ಅನ್ನ ಅನ್ನ
ಇಲ್ಲಿ ನೋಡಿ. ಕಪೂರ್ ಇಲ್ಲಿ ನೋಡಿ. ಇನ್ನೊಂದು ತಗೊಳ್ಳಿ.
ವರ್ಷಕ್ಕಾಗಲ್ಲ.
ಇನ್ನೊಂಚೂರು, ಇನ್ನೊಂದ್ಸರಿ.
ತಗೋ.
ಇರಮ್ಮ, ಇರಮ್ಮ.
ಹಾ, ಆಗೈತ್ ಆಗೈತ್ ಆಗೈತ್.
ಆಗೋಯ್ತು, ಆಗೋಯ್ತು.
ಹಾ, ತಗೋ ತಗೋ ತಗೋ
ಇನ್ನೊಂದ್ಸರಿ.
ತಗೋ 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 ತಗೋ.
ಸಾಕು ಬಿಡಿ. ಅದೇ ಅನ್ನನ ಅದೇ ಉಂಗುರದಲ್ಲಿ ಇನ್ನೊಂದು ಒಂಚೂರು ಒಂಚೂರು.
ಆ ಹಾ.
ಆನ.
ಇಟ್ಕೊಳ್ಳಿ, ಮುಖ ಇಟ್ಕೊಳ್ಳಿ.
ಅವಳು ತಿನ್ನೋ ಅಷ್ಟೊಳಗೆ ಬಿದ್ದೆ ಹೋಗಿರ್ಲಿ.
ತಿನ್ನಮ್ಮ ಯಾಕಮ್ಮ?
ತಿನ್ನು ಮಗಳೇ.
ಹಂಗೆ.
ಗುಡ್. ಆ ಆನ.
ಬಿಡಿ, ಬೆರಳಲ್ಲಿ ಇಡಿ ಇವಾಗ, ಪರವಾಗಿಲ್ಲ.
ಅನ್ನಪೂರ್ಣೇಶ್ವರಿಯ ಸ್ವತಃ ಅನ್ನದಮೃತ ಕಲಿಸಿ ತಿನಿಸು ಅರ್ಧನಾರೀಶ್ವರನ ದಾಸರ ದಾಸೋಹವಿದು, ಪ್ರಸಾದ ದಾಸೋಹವಿದು.
ಬಿಡಿ, ಸಾಕು ಬಿಡಿ. ಇನ್ನು ಒಂಚೂರು ಒಂದು ಬೆರಳಲ್ಲಿ ಎತ್ಕೊಳ್ಳಿ, ಒಂದು ಬೆರಳಲ್ಲಿ ಎತ್ಕೊಳ್ಳಿ. ಬಾಯಿಗೆ ಇಡಿ ಇವಾಗ. ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ. ಒಂದೇ ಒಂದು ಒಂದೇ ಒಂದು ಅಗ್ಲು. ಬಿಡಿ ಬಿಡಿ, ಸಾಕು ಬಿಡಿ.
ಜಗದ ಗೊಂಬೆ ಆಟ ಜಾಲನ ಅನ್ನದಾಟ ವಿಧಾನವಿದು, ಅನಂತಾಟ ವಿಧಾನವಿದು.
ಅಮ್ಮ, ನೀವು ತಿನ್ನಿಸಿ. ನೀವು ತಿನ್ನಿಸಿ. ಸಾಕು ಬಿಡಿ. ಸಾಕು. ಉಂಗುರ ತೊಳ್ಕೊಂಬಿಡಿ. ತೊಳೆದ್ಬಿಟ್ಟು ಅವ್ರಿಗೆ ಅಮ್ಮವ್ರಿಗೆ ಕೊಟ್ಬಿಡಿ.
ತೊಳೆದು.
ಹಾಂ, ಆಯ್ತು ಆಯ್ತು.
ನಮ್ಮ ಜೊತೆ ಯಾರಿದ್ದಾರೆ ಅಂದರೆ ಟಂಟಳ ನೋಡಿ, ಯಾರಿದ್ದಾರೆ? ಜಿಜ್ಜು. ಆರವ. ಹಾ. ಮತ್ತೆ ದೀಪಾವಳಿ ಹಬ್ಬದ ದಿನನೇ ರಾಗಿ ಸೇರಿನೂ ಮತ್ತೆ ನೀರು ಕೂಡ ಕುಡಿಸ್ತಾ ಇದ್ದೀವಿ ನಮ್ಮ ಪಾಪುಗೆ.
ಚಂದಾಗೈತವಾ, ಚಂದಾಗೈತವಾ? ಸ್ವಲ್ಪ ನೀರು, ಸ್ವಲ್ಪ ನೀರು, ನೀರು, ನೀರು,
ಏನೋ ಹೊಸ ಹೊಸ ಕುಡಿತಾಳಲ್ಲ.
ನೀರು.
ನನ್ಗೂನು ಉಸಿರೇ ಆಡಕ್ ಆಯ್ತಾ ಇಲ್ಲ, ಯಾಕೆ ಹೇಳ್ತೀಯ?
ಮಾಮ.
ಅದು ಕಲರ್ ಕಲರ್ ಸೌಂಡ್ ಮಾಡ್ಕೊಂಡು ಹಿಂಗೆ.
ಹತ್ತೋರ್ಸ ಹತ್ತೋರ್ಸ, ಬಾಂಬು ಬಾಂಬ್ ತೋರ್ಸ.
ನಿಮ್ದಮ್ಮ ಏನ್ ಅನ್ನಿಸ್ತೈತೆ?
ವಾವ್. ಎಂತ?
ನೋಡಿ, ಏನ್ ಅನಿಸ್ತೈತೆ?
ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೇಟಸ್ ಹಾಕ್ತಾಳ. ಮಾಮ ಮಾಮ ಮಾಮನ್ ಮಾಮನ್ ಕೈಲಿ ಹಾಕ್ಬಿಟ್ಬಿಡು.
ಇದಿಷ್ಟಕ್ಕೂ ಎಷ್ಟಾಗಿದೆ ಅಂತ ಗೆಸ್ ಮಾಡಿ.
ಅದ್ ಹಿಡ್ಕಡ ಮಧು, ಅದ್ ಹಿಡ್ಕಡ, ಅದ ಇದ್ ಹಿಡ್ಕೊ.
ಇದಿಷ್ಟಕ್ಕೂ ಇದೆಲ್ಲ ಎಷ್ಟಕ್ಕೂ ಎಷ್ಟಾಗಿರುತ್ತೆ ಅಂತ ಗೆಸ್ ಮಾಡಿ. ಇರಿ ಇರಿ,
ಗೆಸ್ ಮಾಡಿ, ಗೆಸ್.
ಹಾ ಇರಿ ಹಂಗೆ. ಹಾ
ಏ, ಅವಳಿಗೆ ಒಂದ್ ಆಟ ಎದುರು ಬಿಡ್ಲಿ ಹಂಗೆ ಅದ.
ಹಿಡ್ಕೊ, ಇವಾಗ ಹಿಡ್ಕೊಂಡಿದ್ದಾಳೆ.
ಏನ್ ಪಾಪಣ?
ನಾವು ಸಪ್ರೇಟಾಗಿ ಒಂದು ಬಾಕ್ಸ್ ಫುಲ್ ತೊಗೊಂಡಿರಲಿಲ್ಲ. ಸೊ ನಾವು ಸಪ್ರೇಟ್ ಸಪ್ರೇಟಾಗಿ ಲೂಸ್ ತೊಗೊಂಡಿದ್ವಿ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಎತ್ಕೊಳ್ಳೋದು. ಸೊ ಅರೌಂಡ್ 9000 ಆಗಿತ್ತು. ಈ ಥರ ತಗೊಂಡಿದ್ವಿ ನಾವು.
ಇಲ್ಲಿ ನೋಡಿ ನಮ್ ಜಿಜಿ. ಯಾರಿದು? ಮಾದೇಶ್ವರ. ಯಾರಿದು ಮಾದೇಶ್ವರ? ಪಟಾಕಿ ಪಟ ಪಕ್ಕ ಪಟಾಕಿ ಪಟಾಕಿ ಪಟಾಕಿ. ಇವತ್ತು ನಾವು
ಏ ಆದ್ಯ, ಸೈಡ್ ಹೋಗು.
ಮಾಡ್ಬೇಕಾ? ಬಾಕ್ಸ್ ಓಪನ್ ಮಾಡು.
ಇನ್ನೊಂದು.
ಇಂಬ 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 ಇಂಬ.
<laughs>
ಹೆಂಗಿದೆ?
ಸುತ್ತ ಹಿಂಗೆ.
ಅದು ಭೂಚಕ್ರ ಅಲ್ಲ,
ಕೈ ಚಕ್ರ.
ವಿಡಿಯೋ ಮಾಡ್ತಿದ್ಯಾ ಇಲ್ಲ ಫೋಟೋನ?
ವಿಡಿಯೋ ಮಾಡ್ತಿದ್ದೀನಿ. ನೀವು ಪಟಾಕಿ ಹೊಡಿಯಲ್ವಾ?
ಮುಖಕ್ಕೆ ಹಿಂಗ್ ಬಿಟ್ಬಿಟ್ರೆ ಕನ್ನಡ ಕನ್ನಡ ಇದನ್ನ. ಬೇಗ ಬೇಗ ಹೋಗು ಹೋಗು. ಇಡಮ್ಮ ಇಡಮ್ಮ, ಹೋಗಮ್ಮ. ಬಿಡು, ಪರವಾಗಿಲ್ಲ, ಏನಿಲ್ಲ.
ಹುಷಾರು.
ಕೊಟ್ನಲ್ಲ ಬಾಕ್ಸು.
ಬಾ ಬಾ.
ಕರೆಂಟ್ ಇಲ್ದೇ ಇರೋವಾಗ್ಲೇ ಹೊಡಿಬೇಕು.
ಹಾ, ಹೋಗು ಮಾನು.
ಏ, ಹೊಡೀರಿ ಮನಸ್ಸು ಹಂಗೆ. ದೂರ ದೂರ ಬಾ ಅಮ್ಮ, ಸರಿ.
ಒಳಗಡೆ ಹಾಕು, ಏನೂ ಆಗಲ್ಲ.
ಅಷ್ಟೊಂದು ಬೇಡ, ಒಂಚೂರು. ಸಾಕು ಬಾ, ಸಾಕು ಬಾ.
ಏ, ಇನ್ನ ಸ್ವಲ್ಪ ಮೇಲೆ, ಇನ್ನ ಸ್ವಲ್ಪ ಮೇಲೆ, ಇನ್ನ ಸ್ವಲ್ಪ ಮೇಲೆ. ಹಾ. ಇನ್ನ ಸ್ವಲ್ಪ ಮೇಲೆ, ಇನ್ನ ಸ್ವಲ್ಪ ಮೇಲೆ, ಇನ್ನ ಸ್ವಲ್ಪ ಮೇಲೆ, ಇನ್ನ ಸ್ವಲ್ಪ ಮೇಲೆ.
ನಂಗೊಂದ್ ಕೊಡು, ನಾನು ಹೊಡಿತೀನಿ.
ಏ.
ಚಿಕ್ಕ ಚಿಕ್ಕದಲ್ಲ.
ಬೇಗ ಬಂದ್ರು.
ಬಂದ್ಬಿಡ್ರಿ ಬಂದ್ಬಿಡ್ರಿ ಬಂದ್ಬಿಡ್ರಿ.
ಸೊ ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ನಾನು ಈ ಊಟ ಮಾಡಿದೆ. ಮತ್ತು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Take care, bye.